ನೋಡಿ, ಖಂಡಿತ ಖಂಡಿತ.
ಒಂದು ದೂರವಾಣಿ ಕರೆ ಇದೆ, ಒಂದು ನಿಮಿಷ ಉದಯ್ ಅವರೇ. ಹಲೋ, ಎಸ್ ಹೇಳಿ ಮೇಡಮ್.
ಹಲೋ, ನಮಸ್ತೆ ಸರ್.
ನಮಸ್ತೆ ಮ್ಯಾಮ್, ಹೇಳಿ.
ಏನು ಷಡ್ಯಂತ್ರ ಅಂತ ಹೇಳ್ತಿದ್ರೆ ನೀವು?
ಹ್ಞೂ ಅಂದರೆ
ಏನು ಏನು ಷಡ್ಯಂತ್ರ? ಏನು ಷಡ್ಯಂತ್ರ ಆಗ್ತಾ ಇದೆ ಸರ್?
ಕ್ಷೇತ್ರದ ಮೇಲೋ ಅಥವಾ ಈ ಪ್ರಕರಣದ? ಹ್ಞೂ
ಏನು ಷಡ್ಯಂತ್ರ ಆಗ್ತಿದೆ Dharmasthala ದ ಬಗ್ಗೆ?
ಡಿ ಕೆ she ಅವರ ಹೇಳಿಕೆ ಕ್ಷೇತ್ರದ ಈ ಪ್ರಕರಣದಲ್ಲಿ ಷಡ್ಯಂತ್ರಗಳಿದೆ ಅನ್ನುವಂಥದ್ದು.
ಯಾಕೆ ಸರ್? ನಾವು ಎಲ್ಲ ಹಿಂದೂಗಳಲ್ವಾ?
ಹ್ಞೂ
ನಾವು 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 ಚಿಕ್ಕಂದಿನಿಂದ ಮಂಜುನಾಥನ ಅಣ್ಣಪ್ಪನ ನಂಬಿಕೊಂಡು ಬಂದವರಲ್ವಾ?
ಹೌದು, ಓಕೆ.
ನಿಮ್ಗೆಲ್ಲ ಗೊತ್ತಿದೆ ಸರ್, ಷಡ್ಯಂತ್ರ ಅಲ್ಲ, ಇಲ್ಲಿ ಅಲ್ಲಿ ಆಗಿದೆ ಅನ್ಯಾಯ ಅಂತ ಎಲ್ರಿಗೂ ಗೊತ್ತಿದೆ. ಇದು ಜನಗಳನ್ನು ಮಂಗ ಮಾಡ್ಲಿಕ್ಕೋಸ್ಕರ ದೇವರ ಹೆಸರನ್ನು ಮುಂದೆ ಇಡ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಓಕೆ. ಹ್ಞೂ ಹಾಗಾದರೆ ಎಸ್ I T ತನಿಖೆ ಮಾಡಿರುವಂಥದ್ದು ಸರಿಯಾದ ಕ್ರಮ ಅಂತ ಹೇಳ್ತೀರಾ?
ನೀವು ಹೇಳ್ತೀರಲ್ಲ ಅವರಿಗೆ ಹಣ ಬರ್ತದೆ, ಆ, ಪ್ರತಿಭಟನಾಕಾರರಿಗೆ ಹಣ ಬರ್ತದೆ, ತನಿಖೆ ಮಾಡಿಸಿ ಸರ್. ನೀವು
ಹ್ಞೂ
ತನಿಖೆ ಮಾಡಿಸಬಹುದಲ್ಲ ನೀವು?
ಓಕೆ, ಬಟ್ ದೂರುದಾರ ಹೇಳಿರೋ ಪ್ರಕಾರ ಈಗ ಹದಿನಾರು ಸ್ಥಳಗಳಲ್ಲಿ ಕೇವಲ ಒಂದೇ ಸ್ಥಳಗಳಲ್ಲಿ ಸಿಕ್ಕಿರುವಂಥದ್ದು.
ದೂರುದಾರ ಯಾಕೆ ಸರ್? ಒಂದು ಕಾಮನ್ ಸೆನ್ಸ್ ಜನರಿಗೆ ಇಲ್ವಾ ಸರ್? ಕಾಮನ್ ಸೆನ್ಸ್ ಜನರಿಗೆ ಇಲ್ವಾ? ಈಗ ಯಾರು ಅಷ್ಟು ಅಷ್ಟು ಪೆದ್ದರಿಲ್ಲ ಸರ್. ಒಂದು ದೂರುದಾರ ಬಂದು ನಾನು ಈ ತರ ಮಾಡಿದ್ದೇನಂತ ಹೇಳ್ಬೇಕಾದ್ರೆ ಯಾರಾದ್ರೂ ಏನು ಇಲ್ಲದೆ ನೀವೊಂದು ಮಾತಾಡ್ತಿರಲ್ಲ ಸರ್, ಒಂದು ರಾಜಕಾರಣಿಗಳು ಈ ತರ ಎಲ್ಲ ಮಾತಾಡ್ತಿರಲ್ಲ, ನಮ್ಗೆ ಬೇಸರ ಆಗ್ತದೆ ಇದ್ರ ಬಗ್ಗೆ.
ಹ್ಮ್ ಓಕೆ.
ಯಾ ಯಾವ್ದು ದೇವಸ್ಥಾನ ನಮ್ಮದು ತಿರುಪತಿ ಇಲ್ವಾ, ನಮ್ದು ಶಿರಡಿ ಇಲ್ವಾ, ನಮ್ದು ಸುಬ್ರಹ್ಮಣ್ಯ ಇಲ್ವಾ? ಯಾವ ದೇವಸ್ಥಾನದ ಬಗ್ಗೆ ಯಾರು ಮಾತಾಡ್ತಾರೆ ಸರ್?
ಹ್ಮ್
ಖಾಲಿ Dharmasthala ದ ಬಗ್ಗೆನೇ ಯಾಕೆ ಎಲ್ರು ಮಾತಾಡ್ತಾರೆ? ಇದು ಇವತ್ತು ಮೊನ್ನೆದು ವಿಷಯ ಅಲ್ಲ, ಎಷ್ಟು ವರ್ಷದಿಂದ ಅಲ್ಲಿ ದಬ್ಬಾಳಿಕೆ ಆಗ್ತಾ ಉಂಟಂತ ಎಲ್ರಿಗೂ ಗೊತ್ತಿದೆಯಲ್ಲ ಸರ್. ಮತ್ತು ಆದ್ರೂ ಕೂಡ ಇಲ್ಲಿ ಷಡ್ಯಂತ್ರ ಷಡ್ಯಂತ್ರ ಯಾರು? ನಾವು ದೇವರನ್ನು ಪೂಜಿಸೋದಿಲ್ವಾ ಸರ್?
ಬಟ್ ದೂರುದಾರ ಇವತ್ತು ತಪ್ಪೊಪ್ಪಿಗೆ ನೀಡಿದ್ದಾನೆ ಅನ್ನುವಂಥ ಮಾಹಿತಿ ಇದೆ.
ನಾವು ಹಿಂದೂಗಳಲ್ವಾ?
ಆತ ಹೇಳೋ ಪ್ರಕಾರ ನನ್ನನ್ನು ಒಂದು ಗುಂಪು ಸಂಪರ್ಕಿಸಿತ್ತು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ.
ತಪ್ಪೊಪ್ಪಿಗೆ ನೀಡಿದದು ಅದು ಕ್ಲಿಯರ್ ಮಾಡಿ, ಅದು ಕ್ಲಿಯರ್ ಮಾಡಿ. ತಪ್ಪೊಪ್ಪಿಗೆ ನೀಡಿದ್ದೇ ಇಲ್ಲ ಅವನು, ಸುಳ್ಳು, ಅದನ್ನು ಕ್ಲಿಯರ್ ಮಾಡ್ಲಿ. ಅದು ಫೇಕ್ ನ್ಯೂಸ್ ಎಲ್ಲ ಬರ್ತಾ ಇದೆ ಅಲ್ಲ ಸರ್.
ಹ್ಮ್
ಸುಮ್ಮನೆ ಯಾರು ಹೇಳಿದ್ದು ತಪ್ಪು ಒಪ್ಪಿಗೆ ನೀಡಿದಾನಂತ? ಅವರು ಮಂಜುನಾಥ್ ಅಂತ ಯಾರು ಸಿಕ್ಕಿ ಬಿದ್ರಲ್ಲ, ಅವರೇನು ವಿಡಿಯೋ ಮಾಡಿಸಿದ್ರೆ ಅದನ್ನು ತನಿಖೆ ಮಾಡಿಸಿ ಅಲ್ವಾ ಸರ್?
ಹ್ಮ್ ಹ್ಮ್
ತನಿಖೆ ಮಾಡಿಸ್ಲಿ ಅಲ್ಲ. ಯಾಕೆ ಸುಮ್ಮನೆ ಫೇಕ್ ನ್ಯೂಸ್ ಅನ್ನು ಎಲ್ಲ ಚಾನೆಲ್ಗಳಿಗೆ ಗ್ಯಾಗ್ ಔಟ್ ತರುದು, ಎಲ್ಲ ಕಡೆ ಅದು ಮಾಡುದು ಇಡುವ, ಅದ್ರಲ್ಲಿ ಗೊತ್ತಾಗೋದಿಲ್ವಾ ಸರ್ ಯಾರು ತಪ್ಪಿಸ್ತಾರಂತೇಳಿ?
ಹ್ಮ್
ಜನರು ಯಾರು ಮಂಗ ಆಗ್ಲಿಲ್ಲ. ಈ ಜನಗಳು ಈಗಿನ ಓಲ್ಡ್ ಜನರೇಷನ್ ಹೋಗಿದೆ, ಈಗಿನ ಜನರೇಷನ್ ತುಂಬಾ ಹುಷಾರಿದೆ ಸರ್. ಯಾರು ಎಲ್ರಿಗೂ ಅರ್ಥ ಆಗಿದೆ ಏನಾಗಿದೆ ಅಂತ ಎಲ್ರಿಗೂ ಅರ್ಥ ಆಗಿದೆ.
ಅಂದ್ರೆ
ಇದೆಲ್ಲ ರಾಜಕೀಯ, ಇದ್ರಲ್ಲಿ ರಾಜಕೀಯ ಧರ್ಮ ತರ್ ತರ್ಲಿಕ್ಕೆ ಇಲ್ವೇ ಇಲ್ಲ. ನಿಜವಾಗಿ ಸತ್ಯ ಏನಿದೆ ಅದನ್ನು ತನಿಖೆ ಮಾಡಿ ಹೊರ ತರ್ಬೇಕಷ್ಟೇ. ಇದರಲ್ಲಿ ರಾಜಕೀಯ ಯಾಕೆ ಬಂತು, ಧರ್ಮ ಯಾಕೆ ಬಂತು?
ಹಾಗಾದ್ರೆ ತಮ್ಮ ಪ್ರಕಾರ Dharmasthala ದಲ್ಲಿ ನೂರಾರು ಅಸಹಜ ಸಾವುಗಳು ಸಂಭವಿಸಿದೆ ಅಂತ ಹೇಳ್ತೀರಾ? ಅದನ್ನು ಮುಚ್ಚಿ ಹಾಕಲಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಆಗಿದೆ, ಎಲ್ರು ಹೇಳ್ತಿದ್ದಾರೆ. ನಾವು
ಯಾವ್ದಾದ್ರು ಸಾಕ್ಷಿ ಇದೆಯಾ ಮೇಡಮ್ ತಾವು ಹೇಳೋ ಹೇಳೋದಕ್ಕೆ? ಅಂದ್ರೆ
ಸಾಕ್ಷಿ ಅಲ್ಲ ಸರ್, ಅದನ್ನು ತನಿಖೆ ಮಾಡ್ತಿದ್ದಾರೆ. ಯಾಕೆ ತನಿಖೆಗೆ ಅಡ್ಡಿಪಡಿಸ್ತಿದ್ದೀರಾ ಸರ್ ತಾವು ತಾವುಗಳು?
ಹ್ಮ್ ಅಲ್ಲ, ತನಿಖೆ ತನಿಖೆ ನಡೀತಾ ಇದೆ ಮೇಡಮ್, ತಮ್ಮ ಗಮನಕ್ಕೆ ತನಿಖೆ ನಡೀತಾ ಇದೆ.
ತನಿಖೆ ಆಗ್ಲಿ ಅಲ್ವಾ ಸರ್? ಹಾ ಹಾ
ಕೇವಲ ಸದನದಲ್ಲಿ ಮಾತ್ರ ಚರ್ಚೆ ಆಗ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಉದಯ್
ಸದನದಲ್ಲಿ ನಾನು ನಾನು ಹೇಳ ಸರ್, ಎಲ್ಲ ರಾಜಕಾರಣಿಗಳಿಗೂ ಗೊತ್ತು ಸರ್, ಎಲ್ರಿಗೂ ಗೊತ್ತು ಅಲ್ಲಿ ಏನು ಸಂಭವಿಸಿದೆ ಅಲ್ಲಿ, ಏನು ಅನ್ಯಾಯ ಆಗಿದೆ ಎಲ್ರಿಗೂ ಗೊತ್ತು. ಆದ್ರೆ ಈಗ ಎಲ್ಲ ನಾಟಕ ಮಾಡುದಷ್ಟೇ, ಅಲ್ಲಿ ಏನಾಗ್ಲಿಲ್ಲ. ದೇವರ ಹೆಸರನ್ನು ತಂದಿಡುದು, ದೇವರ ಹೆಸರು ಇಲ್ಲಿ ಯಾರು ದೇವರಿಗೆ ಅವಮಾನ ಮಾಡ್ಲಿಲ್ಲ, ದೇವರು ಯಾರಿಗೂ ಅಪಮಾನ ಮಾಡ್ಲಿಲ್ಲ ಸರ್.
ಅಲ್ಲ, ತಾವಿಷ್ಟು ಸ್ಪಷ್ಟವಾಗಿ ಹೇಳಬೇಕು ಅಂತ ಆದರೆ ತಮಗೂ ಯಾವುದಾದ್ರೂ ಒಂದು ಮೂಲಗಳ ಪ್ರಕಾರ ಅದರ ಮಾಹಿತಿ ಇರಬೇಕು.
ಅಲ್ಲ, ನಾನಲ್ಲ, ಇದು ನಮ್ಮ ಇಡೀ ಇಡೀ ನಮ್ಮ ತುಳುನಾಡಿನ ಜನರ ಭಾವನೆಯನ್ನು ನಾನು ಹೇಳ್ತಿದ್ದೇನೆ, ನನ್ನದೊಬ್ಬಳದಲ್ಲ.
ಅಲ್ಲ, ಒಂದೇ ಒಂದೇ ನಿಮಿಷ ಅಮ್ಮ, ಒಂದೇ ನಿಮಿಷ ಒಂದೇ ನಿಮಿಷ. ತಾವಿಷ್ಟು ಸ್ಪಷ್ಟವಾಗಿ ಯಾವುದೋ ಒಂದು ವಿಚಾರದ ಕುರಿತಾಗಿ ವಾದವನ್ನು ಮಂಡಿಸ್ತಾ ಇದ್ದೀರಂತಾದ್ರೆ ತಮಗೆ ಆ ವಿಚಾರದ ಕುರಿತಾಗಿ ಒಂದು ಆ ಮೂಲತೆಯ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿ ಇರಬೇಕು. ಅಂದ್ರೆ ನಾನು ಕೇಳ್ತಾ ಇರುವಂಥದ್ದು, ತಮಗೆ ಆ ಪ್ರದೇಶದಲ್ಲಿ ಏನಾದರೂ ಘಟನೆ ಆಗಿರುವ ಬಗ್ಗೆ ಮಾಹಿತಿ ಗೊತ್ತಿದೆಯಾ?
ನನ್ಗೆ ಆ ಪ್ರದೇಶದ ಜನರು ಗೊತ್ತು, ಆ ಪ್ರದೇಶದಲ್ಲಿ ಇದ್ದ ಜನರು ನನ್ಗೆ ಅವರ ಅಭಿ ಅವರ ಅನುಭವಗಳನ್ನು ಹೇಳಿದ್ದಾರೆ ಸರ್.
ಹ್ಮ್ ಓಕೆ, ತಾವು ಯಾವ ಊರಿನವರು ಮೇಡಮ್ ಕೇಳ್ಬೋದಾ?
ನಾನು ಮಂಗಳೂರೇ.
ಓಕೆ, ತಾವು ಮಂಗಳೂರಿನವರು, Dharmasthala ದಲ್ಲಿ ಇರುವಂಥವರು ತಮಗೆ ಈ ಮಾಹಿತಿಯನ್ನು ನೀಡಿದ್ದಾರೆ, ಇಲ್ಲಿ ಇಂತಹ ಪ್ರಕರಣಗಳು ನಡೆದಿದೆ ಅಂತ ಹೇಳಿ.
ಹೌದು ಹೌದು.
ಓಕೆ, ಸೊ ಹಾಗಾಗಿ ಅವರು ಹೇಳಿರುವಂಥ ಮಾಹಿತಿಯನ್ನು ನಂಬ್ತಾ ಇದ್ದೀರಾ?
ಒಬ್ರು ಸರ್ ಹೇಳಿ ಕೇಳಿ, ಒಬ್ರು ನಮ್ಗೆ ನಮ್ಮೊಬ್ರು ಫ್ರೆಂಡ್ ಹೇಳಿದ್ರು ಒಂದು ಸಲ, ಇದು ಅವರದ್ದು ತುಂಬಾ ಇಪ್ಪತ್ತು ವರ್ಷದ ಹಿಂದೆ ಒಂದು ಕಾಲೇಜಿನಲ್ಲಿ ಅವರ ಫ್ರೆಂಡ್ ಅವರಿಗೆ ಒಂದು ವಿಷಯ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಅವರು Dharmasthala ದಿಂದ ಮಂಗಳೂರಿಗೆ ಬರ್ತಿದ್ರು ಕಾಲೇಜಿಗೆ.
ಹ್ಮ್ ಹ್ಮ್
ಆಗ ಅವರು ಕೇಳಿದ್ರು, ನೀವು ನಿಮ್ಮ ಊರಲ್ಲಿ ಕಾಲೇಜ್ ಇಲ್ವಾ, ನೀವು ಯಾಕೆ ಇಲ್ಲಿ ಬರ್ತೀರಾ ಅಂತ ಕೇಳಿದಾಗ ಆ ಸ್ಟೂಡೆಂಟ್ ಏನ್ ಹೇಳಿದ್ರು ಗೊತ್ತಾ, ನಮ್ಮ ಕಾಲೇಜಿನಲ್ಲಿ ತಿಂಗಳಿಗೊಂದು ಸ್ಟೂಡೆಂಟ್ ಕಾಣೆ ಆಗ್ತಾರೆ, ಹಾಗೆ ನಾವು ಹಾ ಹಾಗೆ ನಾವು ಅಲ್ಲಿದ್ರೆ ನಾನು ಸಹ ಕಾಣೆ ಆಗ್ಬೋದು ಅಂತೇಳಿ ನಾನು ಮಂಗಳೂರಿಗೆ ಬರ್ತಿದ್ದೇನೆ ಅಂತ.
ಹ್ಮ್ ಓಕೆ
ಇದು ನನ್ಗೆ ಇನ್ನೊಬ್ರು ಫ್ರೆಂಡ್ ಹೇಳಿದ್ರು, ಅವರ ಫ್ರೆಂಡ್ ಹೇಳಿದ್ದನ್ನು, ಅವರು ಅವರ ಊರಿನವರೇ, Dharmasthala ದವರೇ.
ಹ್ಮ್
ಇಂಥದ್ದೆಲ್ಲ ತುಂಬಾ ಕತೆ ನಾವು ಕೇಳಿದ್ದೇವೆ ಸರ್.
ಹ್ಮ್ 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 ಬಟ್ ಈಗ ಈ ಅನನ್ಯ ಭಟ್ ಪ್ರಕರಣ ಅಥವಾ ಈ ದೂರುದಾರನ ವಿಚಾರಗಳನ್ನು ಗಮನಿಸಿದಾಗ ಅದಕ್ಕೆ ಯಾವುದೇ ರೀತಿಯಾದ ಸ್ಪಷ್ಟ ಮಾಹಿತಿಗಳಿಲ್ಲ ಮೇಡಮ್, ಸಾಕ್ಷಿಗಳಿಲ್ಲ.
ಅನನ್ಯ ಭಟ್ನ ಪ್ರಕರಣ ನಮ್ಗೆ ನಮ್ಗೆ ಗೊತ್ತಿಲ್ಲ ಸರ್, ಅನನ್ಯ ಭಟ್ನ ಪ್ರಕರಣ ನಮ್ಗೆ ಗೊತ್ತಿಲ್ಲ.
ಹ್ಮ್
ಆದ್ರೆ ದೂರುದಾರ ಭೀಮಾ ಸುಳ್ಳು ಅಲ್ಲ, ಅವನು ನಿಜವಾಗ್ಲೇ ಬಂದಿರೋದು, ಅದು ಸುಳ್ಳಲ್ಲ ಅಂತ ಎಲ್ಲರಿಗೂ ಕಾಮನ್ ಸೆನ್ಸ್ ಯೂಸ್ ಮಾಡುವವರಿಗೆ ಗೊತ್ತಿರ್ತದೆ ಸರ್ ಅದು.
ಬಟ್ ಹದಿನಾರು ತೋರಿಸಿರುವಂತಹ ಹದಿನಾರು ಪ್ರದೇಶದಲ್ಲಿ ಕೇವಲ ಒಂದೇ ಒಂದು ಪ್ರದೇಶದಲ್ಲಿ ಈಗ ಮೂಳೆಗಳು ಸಿಕ್ಕಿರುವಂಥದ್ದು.
ಹಾ ಅಲ್ಲ ಸರ್, ಮೂಳೆ ಸಿಗ್ಬೇಕಂತ ಏನು ಬೇಕಾ ಸರ್? ಅಲ್ಲಿ ಮೂಳೆ ಸಿಗ ಅವನಿಗೆ ನೋಡಿ, ಅವನು ಹೇಳಿದ ಜಾಗದಲ್ಲಿ ಅವನಿಗೆ ಸಿಗ್ಲಿಲ್ಲ ಮೂಳೆ ಅಂದ್ರೆ ಅವನಿಗೆ ಅದು ಯಾರಿಗಾದ್ರೂ ಒಂದು ವರ್ಷದಲ್ಲಿ ಒಂದು ಲೊಕೇಶನ್ ಅನ್ನು ಕಂಡುಹುಡುಕ್ಲಿಕ್ಕೆ ಆಗುದಿಲ್ಲ ಸರ್. ಅಂತದ್ರಲ್ಲಿ ಅವನು ಒಂದು ಅಷ್ಟು ಎಷ್ಟು ವರ್ಷ ಬಿಟ್ಟು ಬಂದ ಮೇಲೆ ಆ ಜಾಗದಲ್ಲಿ ಮೂಳೆ ಇಲ್ಲ ಅಂದ್ರೆ ಅದು ಅದು ಒಂದು ವಿಷಯವನ್ನು ಹೈಲೈಟ್ ಮಾಡುದಲ್ಲಲ್ಲ ಸರ್.
ಅಂದ್ರೆ ನಾವಾಗಿ ಹೋಗಿ ಅವನ ಬಳಿ ಕೇಳಲಿಲ್ಲ, ಬಂದು ಒಮ್ಮೆ ಜಾಗ ತೋರಿಸಿ ಅಂತ ಹೇಳಿ, ಅವನೇ ಸ್ವತಃವಾಗಿ ಅಷ್ಟು ಸ್ಪಷ್ಟತೆಯಿಂದ ಬಂದಿದ್ದಾನಂತಾದ್ರೆ ಹ್ಮ್
ಆ ಅವನಾಗೆ ಬಂದಿಲ್ಲ. ಈಗ ನೋಡಿ, ನಾವು ನೀವು ಮೀಡಿಯಾದವರು ಏನು ಮಾತಾಡ್ಬೋದು, ಅದರಲ್ಲಿ ಇನ್ವೆಸ್ಟಿಗೇಷನ್ ಮಾಡುವವರಿದ್ದಾರೆ, S I T ಇದ್ದಾರೆ, ಅವರಿಗೆಲ್ಲ ಗೊತ್ತಿದೆಲ್ಲ ಸರ್. ಅವರಿಗೆ ಭೀಮನ ಬಗ್ಗೆ ಅವರು ಸೈಕಾಲಜಿ ಎಲ್ಲ ಸ್ಟಡಿ ಮಾಡ್ತಾರೆ, ಭೀಮ ಸುಳ್ಳು ಹೇಳ್ತಿದ್ದಾನೆ ಸತ್ಯ ಹೇಳ್ತಿದ್ದಾನೆ S I T ಅವರಿಗೆ ಗೊತ್ತಿರ್ತದಲ್ಲ ಸರ್.
ಓಕೆ
ಅದಕ್ಕಿಂತ ಮೊದಲು ತನಿಖೆ ಪೂರ್ಣಗೊಳ್ಳುವ ಮೊದಲು ಯಾಕೆ ಎಲ್ರು ಬೊಬ್ಬೆ ಹಾಕ್ಬೇಕು
ಓಕೆ ಹಾಗಾದ್ರೆ Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೊಸದಾಗಿ ತಮ್ಮಿಂದ ಒಂದು ದೂರು ಅಂತ ಅನ್ಕೊಳ್ಬೋದು.
ಅಂದ್ರೆ?
ದೂರುದಾರನನ್ನ ಹೊರತುಪಡಿಸಿ ಅಥವಾ ಸುಜಾತ ಭಟ್ ಅವರನ್ನ ಹೊರತುಪಡಿಸಿ, ಜಯಂತಿಯವರನ್ನ ಹೊರತುಪಡಿಸಿ ಹೊಸದಾಗಿ ನಮ್ಮ ಟಿವಿಯ ಮುಖಾಂತರ ತಾವೊಂದು ದೂರನ್ನ ನೀಡ್ತಾ ಇದ್ದೀರಾ, Dharmasthala ದಲ್ಲಿ ಇಂಥ ಪ್ರಕರಣ ನಡೆದಿದೆ.
ಅಲ್ಲ, ನನ್ನ ಅಭಿಪ್ರಾಯ ಹೇಳಿದ್ದು ಸರ್, ನಮ್ಮ ಅಭಿಪ್ರಾಯ ಹೇಳಿದ್ದು
ಓಕೆ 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 ಎಸ್, ಧನ್ಯವಾದ ಧನ್ಯವಾದ madam.
ಸರ್.
S.
Thank you.